ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV, ನಾನು ಶ್ವೇತಾ. ರಾಜ್ಯ ಸರ್ಕಾರ ಶರಾವತಿ ಭೂಗತ ಜಲವಿದ್ಯುತ್ ಯೋಜನೆಯನ್ನ ಕೈಬಿಡಬೇಕು. ಶರಾವತಿ ನದಿಯ ನೀರನ್ನು ಬೆಂಗಳೂರಿಗೆ ಸಾಗಿಸುವ ಯೋಜನೆ ಕೈಗೆತ್ತಿಕೊಳ್ಳಬಾರದು ಎಂದು ವೃಕ್ಷ ಲಕ್ಷ ಆಂದೋಲನದ ಅಧ್ಯಕ್ಷ ಅನಂತ ಹೆಗಡೆ ಆಗ್ರಹಿಸಿದರು. ಅವರು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶರಾವತಿ ನದಿಗೆ ಅಘನಾಶಿನಿ ನದಿ ತಿರುಗಿಸುವ ಯೋಜನೆ ರೂಪಿಸುವ ಹಿಂಬಾಗಿಲ ಪ್ರಯತ್ನ ನಡೆದಿದೆ. ಅಘನಾಶಿನಿ ಕಣಿವೆ ಜನತೆ ಎಚ್ಚರದಿಂದ ಇರಬೇಕು ಎಂದು ಕರೆ ನೀಡಲಾಗಿದೆ. ಕಾವೇರಿ ಜಿಲ್ಲೆಯಲ್ಲಿ ಬೇಡ್ತಿ ವರದಾ ನದಿ ಜೋಡಣೆ ಯೋಜನೆ ಜಾರಿ ಮಾಡುವ ಬಗ್ಗೆ ಸಚಿವರು ಆಶ್ವಾಸನೆ ನೀಡುತ್ತಿರುವ ಸಂಗತಿ ಬಗ್ಗೆ ಬೇಡ್ತಿ ಕಣಿವೆ ಜನತೆ ಜಾಗೃತಿ ವಹಿಸಬೇಕಿದೆ. ಪ್ರಚಲಿತ ಭೂಕುಸಿತ, ಮೆಗಾಸ್ಫೋಟ, ಮಲೆನಾಡಿನ ಮಹಾಮಳೆಯಿಂದ ಪಶ್ಚಿಮ ಘಟ್ಟ ತತ್ತರಗೊಂಡಿದೆ. ಇನ್ನಷ್ಟು ಬೃಹತ್ ಅಭಿವೃದ್ಧಿ ಯೋಜನೆಗಳನ್ನು ತೆಗೆದುಕೊಳ್ಳುವ ಧಾರಣಾ ಸಾಮರ್ಥ್ಯ ಇಲ್ಲವಾಗಿದೆ. ಕರಾವಳಿ ನದಿ ತೀರದ ಮೀನುಗಾರರು, ರೈತರು ಉಪ್ಪು ನೀರು ಹೆಚ್ಚಾಗಿ ಅತಂತ್ರರಾಗುವ ಪರಿಸ್ಥಿತಿ ಬರಲಿದೆ. ಶರಾವತಿ ಅಘನಾಶಿನಿ ಕೆಳಭಾಗಕ್ಕೆ ಸಿಹಿ ನೀರು ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲೆಯ ಧಾರಣಾ ಸಾಮರ್ಥ್ಯ ವರದಿ, ಶರಾವತಿ ಮತ್ತು ಅಘನಾಶಿನಿ ಕಣಿವೆ ಅಧ್ಯಯನ ವರದಿಗಳ ಶಿಫಾರಸುಗಳನ್ನು ಸರ್ಕಾರ ಅನುಷ್ಠಾನ ಮಾಡಬೇಕು. 2021ರ ಭೂಕುಸಿತ ಅಧ್ಯಯನ ವರದಿ ಶಿಫಾರಸು ಜಾರಿ ಮಾಡಬೇಕು. ಈಗಾಗಲೇ ಈ ಘಟನೆಗಳು ಸಡಿಲಗೊಂಡಿವೆ. ಬೃಹತ್ ಯೋಜನೆಗಳಿಂದ ಅರಣ್ಯ, ಪರಿಸರ ಕಾಯ್ದೆ, ವನ್ಯಜೀವಿ ಕಾಯ್ದೆ, ಜೀವ ವೈವಿಧ್ಯ ಕಾಯ್ದೆಗಳ ಉಲ್ಲಂಘನೆ ಆಗಲಿವೆ. ಜಲ ಕಾಯ್ದೆ, ಸಿಆರ್ಜೆಡ್, ಮಾಲಿನ್ಯ ಮುಂತಾದ ಕಾನೂನು ಭಂಗ ಆಗುವ ಶರಾವತಿ ಅಭಯಾರಣ್ಯ, ಅಘನಾಶಿನಿ ಸಂರಕ್ಷಿತ ಪ್ರದೇಶ, ಬೇಡ್ತಿ ಶಾಲ್ಮಲ ಸಂರಕ್ಷಿತ ಪ್ರದೇಶಗಳು ಛಿದ್ರವಾಗಲಿದೆ. ಕತ್ತಲೆ ಕಾನು, ಸಿಂಗಳಿಕ, ಕರಿಕಾನ ಬೆಟ್ಟ, ಯಾಣ ಶಿಖರ, ರಾಮ್ಸಾರ್ ಸೈಟ್, ಮಿರಿಸ್ಟಿಕಾ ಸ್ಟಾಂಪ್ಸ್, ವಿನಾಶಕ ಅಂಚಿನ ವೃಕ್ಷ ಸಮೂಹ ಸೇರಿ ಅಪಾರ ಸಸ್ಯ ವನ್ಯಜೀವಿಗಳ ಆವಾಸಕ್ಕೆ ಧಕ್ಕೆ ಬರಲಿದೆ. ಹಲವು ಅರಣ್ಯ ಬುಡಕಟ್ಟು ಜನಾಂಗದವರು ನೆಲೆ ಕಳೆದುಕೊಳ್ಳಲಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು. ಮಲೆನಾಡಿಗೆ ಮಾರಕವಾದ ಬೃಹತ್ ಯೋಜನೆಗಳು ಬೇಡ. ಕೃಷಿ, ತೋಟಗಾರಿಕೆ, ಮೀನುಗಾರಿಕೆ, ಪಶುಸಂಗೋಪನೆ, ಅರಣ್ಯ ರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿ ಯೋಜನೆ ಜಾರಿ ಮಾಡಬೇಕೆಂದು ಪ್ರಜ್ಞಾವಂತ ರೈತರು, ಮೀನುಗಾರರು, ವನವಾಸಿಗಳು ಒತ್ತಾಯ ಮಾಡುತ್ತಿದ್ದಾರೆ. ಈ ಮೇಲಿನ ಎಲ್ಲ ಅಂಶಗಳ ಕುರಿತು ಜನಪ್ರತಿನಿಧಿಗಳು ವಿಧಾನಸಭೆ ಮತ್ತು ಲೋಕಸಭೆಗಳಲ್ಲಿ ಧ್ವನಿ ಎತ್ತಬೇಕು. ಮಲೆನಾಡಿನ ಜನಪ್ರತಿನಿಧಿಗಳು ಒಂದಾಗಿ ಹೋರಾಟ ನಡೆಸಬೇಕು. ಇದಕ್ಕಾಗಿ ವಿಧಾನಸಭೆಯ ವಿಶೇಷ ಅಧಿವೇಶನ ನಡೆಸಬೇಕು ಎಂದು ಒತ್ತಾಯಿಸಿದರು. ಅರಣ್ಯ ಸಚಿವರು ಪಶ್ಚಿಮ ಘಟ್ಟದಲ್ಲಿ ಇಂತಹ ಬೃಹತ್ ಯೋಜನೆಗಳ ಅರಣ್ಯ ಪರವಾನಗಿ ನೀಡಬಾರದೆಂದು ಆಗ್ರಹಿಸಿದ ಅವರು, ವನ್ಯಜೀವಿ ಪರವಾನಗಿ ನೀಡಬಾರದು. ಶರಾವತಿ ಭೂಗತ ಯೋಜನೆ ಬಗ್ಗೆ ಸಾಗರ, ಹೊನ್ನಾವರಗಳಲ್ಲಿ ಸಾರ್ವಜನಿಕ ಅಹವಾಲು ಸಭೆ ನಡೆಸಬೇಕು. ರಾಜ್ಯದ ಅರಣ್ಯ ಸಚಿವರು ಶರಾವತಿ ನದಿ ಕಣಿವೆಗೆ ಭೇಟಿ ನೀಡಬೇಕು. ಕೇಂದ್ರ ಪರಿಸರ ಅರಣ್ಯ ಮಂತ್ರಾಲಯ ಶರಾವತಿ ಅಘನಾಶಿನಿ ಬೇಡ್ತಿ ಕಣಿವೆ ಪರಿಸ್ಥಿತಿ ಪರಿಶೀಲನೆಗೆ ಉತ್ತಮ ಅಧಿಕಾರಿಗಳ ತಂಡ ಕಳಿಸಬೇಕು ಎಂದರು.
ನೀರು ಬಂತು ಅಂತ ಹೇಳ್ತಾ ಇದ್ರು ಬಿಟ್ಟರೆ ಅಲ್ಲ 24 TMC ನೀರೇ ಇಲ್ಲ ಎತ್ತಿನಹೊಳೆಯಲ್ಲಿ. ನಾವು ನೋಡ್ಕೊಂಡೇ ಬಂದಿದ್ದೀವಿ, ಅದ್ರ ಬಗ್ಗೆ ಎಲ್ಲ ವರದಿ ಕೊಟ್ಟಿದ್ದೇವೆ. ಅಪ್ಪು ಭಾಳ ನೀರೇ ಇಲ್ಲ, ಕೆಳಗಡೆ ನೀರೇ ಬರೋದಿಲ್ಲ, ಅದು ಹಾಗೆ ಆಗಿದೆ. ಕುಮಾರಧಾರದಲ್ಲಿ ಕುಮಾರಧಾರ ಕಣಿವೆ ಉಳಿಸಿ ಅಂತ ಹೋರಾಟನೇ ಮಾಡ್ತಾ ಇದ್ದಾರೆ. ಇಷ್ಟು ಇರಬೇಕಾದ್ರೆ ಮತ್ತೆ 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 ಅದನ್ನೇ ಹೇಳ್ಕೊಂಡು ಹೋಗ್ತಾರೆ. ಅದು ರಾಜಕೀಯದ ಬಗ್ಗೆ ನಾನು ಮಾತಾಡಲಿಲ್ಲ, ಅವರು ಏನು ಬೇಕಾದರೂ ಮಾಡಿ. ಮೊಟ್ಟ ಮೊದಲು ಅವು ಎತ್ತಿನಹೊಳೆ ಹೇಳುವಂಥದ್ದು ಭಾಳ ದೊಡ್ಡ ಫೇಲ್ಯೂರ್ ಇದೆ, ಅದರಿಂದನೇ ಭಾಳಷ್ಟು ಭೂಕುಸಿತ ಆಯಿತು ಅಂತ ವರದಿಗಳೇ ಬಂದಿದ್ದಾವೆ, ರಿಪೋರ್ಟ್ಸೇ ಬಂದಿದ್ದಾವೆ ಸಕಲೇಶ್ಪುರದಲ್ಲಿ. ಹೀಗೆ ಪ್ರತಿಯೊಂದು ಹಂತದಲ್ಲಿ ಇದೇ ನಮ್ಮ ಶರಾವತಿ, ನೀವು ಕಾರ್ಕಲ್ ದಾಟಿ ಭಟ್ಕಳ ರೋಡಲ್ಲಿ ಕೇವಲ 3 ಕಿಲೋಮೀಟರ್ಗೆ ಹೋದರೆ ಭೂಕುಸಿತ ಬಹಳ ಆಯಿತು. ಆ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಯಾವ ಮಂಗನ ಕಾಯಿಲೆ ಬಂದಿದೆಯೋ ಅದೇ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಭೂಕುಸಿತ ಆಗಿದೆ. ಅವ್ರಿಗೆ ಪಾಪ ಒಂದು ಪೈಸಾ ಎಂಥ ಪರಿಹಾರನೂ ಕೊಟ್ಟಿಲ್ಲ. ಆದರೆ ನಾವು ಇಂಥ ದೊಡ್ಡ ದೊಡ್ಡ ಯೋಜನೆ ತೆಗೆದುಕೊಳ್ಳಲಿಕ್ಕೆ ಹೋಗ್ತೇವೆ. ಅಲ್ಲಿ ಯಾವುದು ಪ್ರಾಜೆಕ್ಟಲ್ಲಿ ಸೇರಿಲ್ಲ, ಪವರ್ ಲೈನ್ ಸೇರಿಲ್ಲ, ಅದರ ಸುತ್ತಮುತ್ತ ಇರುವಂಥ ಪ್ರದೇಶಗಳು ಶರಾವತಿ ಅಭಯಾರಣ್ಯನೇ ಅಲ್ಲ ಅಂತ ಸುಳ್ಳು ಹೇಳ್ತಾರೆ. ಹೀಗಾಗಿ ಫಾರೆಸ್ಟ್ ಕ್ಲಿಯರೆನ್ಸು, ವೈಲ್ಡ್ ಲೈಫ್ ಕ್ಲಿಯರೆನ್ಸನ್ನು ನೀವು ಕೊಡಬಾರ್ದು ಅಂತ ನಾವು ಸರ್ಕಾರಕ್ಕೆ ಬಹಳಷ್ಟು ಒತ್ತಾಯ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಟೀಮೇ ವಿಸಿಟ್ ಮಾಡಬೇಕು ಅಂತ ಹೇಳಿದೆ. ಪುನಃ ನಮ್ಮ ಜನಪ್ರತಿನಿಧಿಗಳು ಈ ವಿಷಯದಲ್ಲಿ ಮುಂದೆ ಬಂದು ಇವುಗಳು ಈ ಬೃಹತ್ ಯೋಜನೆಗಳು ಬರದೋದಂಗೆ ನೀವು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅಂತ, ಮತ್ತು ಈ ಪ್ರದೇಶದಲ್ಲಿ ಬೇಕಾದಂಥ ಸುಸ್ಥಿರ ಅಭಿವೃದ್ಧಿ ಯೋಜನೆನ ನೀವು ಜಾರಿ ಮಾಡಬೇಕು ಅಂತ ಇಷ್ಟು ಅಂಶಗಳನ್ನು ತಮ್ಮ ಗಮನಕ್ಕೆ ತಂದೆ.
ಸುದ್ದಿಗೋಷ್ಠಿಯಲ್ಲಿ ವೃಕ್ಷಲಕ್ಷ ಆಂದೋಲನದ ವಿಶ್ವನಾಥ್, ಗಣಪತಿ ಬಿಸಿಲ್ಕೊಪ್ಪ ಮತ್ತಿತರರು ಇದ್ದರು.
ಸೊ ಇವರು ಇಲ್ಲಿಂದ ನೀರನ್ನು ಕಂಪ್ಲೀಟ್ ವಾಪಸ್ ತಗೊಂಡು ಹೋಗ್ತಾರೆ ಹೇಳೋದು ಒಂದು ಭಾಗ, ಇವರು ಬೆಂಗಳೂರಿಗೆ ತಗೊಂಡು ಹೋಗ್ತೀವಿ ಅಂತ ಇನ್ನೊಂದು. ಅವಾಗ ಸ್ವೀಟ್ ವಾಟರ್ ಇಲ್ಲದೆ ಇರುವಂಥ ಶರಾವತಿ ನದಿ ಆದರೆ ಅಲ್ಲಿ ಕುಮಟಕ್ಕೆ, ಇದು ಹೊನ್ನಾವರಕ್ಕೆ ನೀರು ತಗೊಂಡು ಹೋಗ್ತೀರಿ, ಮುರುಡೇಶ್ವರಕ್ಕೆ ನೀರು ತಗೊಂಡು ಹೋಗ್ತೀರಿ, ಎಲ್ಲಿ ಬೇಕಾದ್ರೂ ನೀರು ತಗೊಂಡು ಹೋಗ್ತೀರಿ. ಎಂಥದ್ದು ಜಲ್ ಜೀವನ್ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮಾಡ್ತೀರಿ, ಅಷ್ಟದಕ್ಕೂ ಇವ್ರದ್ದು ನೀರು ಇಲ್ಲ, ಎಲ್ಲದೂ ಉಪ್ಪು ನೀರು. ಉಪ್ಪು ನೀರು ಸೋಸೋದು ಇನ್ನೂ ಸಿಸ್ಟಮ್ ನಮ್ಮಲ್ಲಿ ಬಂದಿಲ್ಲ. ನಮ್ಮ ರಾಜ್ಯದಲ್ಲಿ ಈ ಥರ ಪರಿಸ್ಥಿತಿನಲ್ಲಿ ಎಲ್ಲೂ ಅದ್ರ ಬಗ್ಗೆ ತಲೆ ಕೆಡಿಸ್ತೇ ಇಲ್ಲ, ಗೌರ್ಮೆಂಟೇ ತಲೆ ಕೆಡಿಸ್ತಿಲ್ಲ. ಹಾಗಾಗಿ ನೀವು ಈ ಯೋಜನೆಗಳನ್ನು ನೀವು ಯಾಕೆ ಮಾಡ್ತಾ ಇದ್ದೀರಿ, ಅಷ್ಟೆಲ್ಲ ಸಾವಿರ ಕೋಟಿಗಳನ್ನು ಯಾಕೆ ಹಾಕ್ತೀರಿ? ಮುಖ್ಯವಾಗಿ ಈಗಿನ ಸಂದರ್ಭದಲ್ಲಿ ಲ್ಯಾಂಡ್ ಸ್ಲೈಡ್, ಅದು ಭೂಗತ ಜಲವಿದ್ಯುತ್ ಯೋಜನೆ. ಸೊ ಈ ದೃಷ್ಟಿಯಿಂದ ಎಲ್ಲ ಕಡೆ ಭೂಕುಸಿತ ಆಗುವಂಥ ಸಂದರ್ಭದಲ್ಲಿ ನಾನು ಹೋಗಿ ಆ ಶರಾವತಿ ಅಭಯಾರಣ್ಯದೊಳಗೆ ಮಾಡ್ತೀನಿ. ಆ ಅಭಯಾರಣ್ಯದ ಪಾಪ ರೈತರಿಗೆ ತಾವು ವಾಪಸ್ಸು ಹೊರಗಡೆ ಹೋಗ್ತೀವಿ ಅಂದರೆ ಅವರಿಗೆ ಪರಿಹಾರ ಕೊಟ್ಟು ಕಳಿಸ್ಲಿಕ್ಕೆ ಆಗೋದಿಲ್ಲ. ಮಂಗನ ಕಾಯಿಲೆ ಬಂದು 20 ಜನ ಸತ್ತು ಹೋದರು. ಸೊ ಇಷ್ಟಿರುವಂಥ ಸಂದರ್ಭದಲ್ಲಿ ನಾವು ಮತ್ತೆ ಅದೇ ಪ್ರದೇಶಕ್ಕೆ ಹೋಗ್ತೀವಿ. ಅಲ್ಲಿ ಯಾರು ನಿಮ್ಮ ಧಾರಣಾ ಸಾಮರ್ಥ್ಯದ ಬಗ್ಗೆ ಪ್ರಸ್ತಾಪ ಮಾಡಿದೆ ನಾನು. ಪರಿಸರ ಸಂಘಟನೆಗಳು, ಪಶ್ಚಿಮ ಘಟ್ಟ ಉಳಿಸಿ ಆಂದೋಲನ, ವೃಕ್ಷ ಲಕ್ಷ ಆಂದೋಲನ, ಪರಿಸರ ಸಂರಕ್ಷಣಾ ವೇದಿಕೆ, ಅಲ್ಲಿ ಸಾಗರದಲ್ಲಿ ಶರಾವತಿ ನದಿಗಾಗಿ ನೀವು ನಾವು ನೀವು ಹೀಗೆ ಹಲವಾರು ವೇದಿಕೆಗಳನ್ನು ಮಾಡ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟು ಇರಬೇಕಾದ್ರೆ ಇದಕ್ಕೆ ಅವರುಗಳು ಯಾರೂ ಸರಿಯಾಗಿ ಒಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾನೀಗ ಅದೇ ಹೇಳಿದೆ, ಅಘನಾಶಿನಿ ನದಿಗೆ ನಾವು 2018ರಲ್ಲಿ ಅವರು ಪ್ರಸ್ತಾಪ ಮಾಡಿದ್ರು, ಈಗ ಮಾಡಿಲ್ಲ ಸರ್. ಈ ವರ್ಷ ಮಳೆ ಸರಾಸರಿ 15-20 ವರ್ಷದ ನಾವು ತಗೊಂಡ್ರೆ ಎಲ್ಲಿದೆ? ಪೂರ್ಣ ನಮ್ಮದು ಸೂಪಾ ಡ್ಯಾಮ್ ತುಂಬಿದ್ದು ಈ ವರ್ಷ ಬಿಟ್ಟರೆ ಇಷ್ಟು ವರ್ಷ ನಮ್ದು ಯಾವ ಡ್ಯಾಮ್ಸು ಫುಲ್ ಆಗಲಿಲ್ಲ. ಹಾಗಾಗಿ ಲಿಂಗನಮಕ್ಕಿ ಹೂಳು ತುಂಬ ಹೋಗುತ್ತೆ, ನೀರಿಲ್ಲ. ಸೊ ಅವಾಗ ಏನು ಮಾಡಬೇಕು ಅವರು? ಬೆಂಗಳೂರಿಗೆ ನೀರು ಕೊಡ್ತಿರೋ, ಶರಾವತಿ ಪಂಪ್ ಸ್ಟೋರೇಜ್ ಮಾಡ್ತಿರೋ, ಅಘನಾಶಿನಿ ಡ್ಯಾಮ್ ಕಟ್ಟು ಅಲ್ಲಿಂದ ನೀರು ತಗೊಂಡು ಹೋಗ್ತಿರೋ, ಏನು ಮಾಡ್ತಾರೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಸೊ ಇದ್ರ ಮಧ್ಯದಲ್ಲಿ ನಮಗೆ ಅವರು ಸ್ಟಡಿ ರಿಪೋರ್ಟ್ಸ್ ಹೇಳ್ತಾರೆ ಅಂತ ಅಷ್ಟೇ ಅಲ್ಲ, ಆ ಭಾಗದಲ್ಲಿ ಮೊನ್ನೆ ಅವರು ಕೇಶವ ನಾಯ್ಕ ಬಳಕೂರವ್ರು ಬರಬೇಕಿತ್ತು, ಅವರಿಗೆ ಸ್ವಲ್ಪ ಕಾಲು ಪೆಟ್ಟಾಯಿತು. ಅವರು ಆ ಪ್ರದೇಶದಲ್ಲಿ ಇಷ್ಟೊತ್ತಿಗಾಗಲೇ ನಾವು ಆ ಭಾಗದಲ್ಲಿ ಸಭೆಗಳನ್ನು ಮಾಡಬೇಕು, ಈ ಮಳೆಗಾಲದಲ್ಲಿ ಆಗಲಿಲ್ಲ. ಪ್ರದೇಶ ಇದನ್ನೆಲ್ಲ ಸೇರಿಸಿದ್ರು. ಅದನ್ನು ಸೇರಿಸಲಿಕ್ಕೆ ಯಾವ ವನ್ಯಜೀವಿ PCCF ಅಂತ ಆಗಿದ್ರು ಅವರು ಈಗ ಈ ಪ್ರಾಜೆಕ್ಟಿಗೆ ಅರಣ್ಯ ಅಡ್ವೈಸರ್ ರಿಟೈರ್ ಆದಮೇಲೆ ಈ KPC project ಮಾಡಲಿಕ್ಕೆ ಶರಾವತಿ ಕಣಿವೆ ಒಳಗೆ ಅವರೇನೆ ಅರಣ್ಯ ಅಡ್ವೈಸರ್, ಹೆಂಗೆ ಹೋಗಿ ಕ್ಲಿಯರೆನ್ಸ್ ಎಲ್ಲ ತಗೊಳ್ಬೇಕು ಅದಕ್ಕೆ ಬಿಡಿ. ಈ ದೃಷ್ಟಿಯಿಂದ ಅವರು ಹೇಗೆ ಅರಣ್ಯದ ಒಪ್ಪಿಗೆ ತಗೋತಾರೆ? ಅರಣ್ಯ ಸಚಿವರು ಭಾಳ ಕ್ರಿಯಾಶೀಲರಾಗಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಅವರಿಗೇನೆ ನಾವು ಹೇಳಿದ್ವಿ, ನೀವು ಸ್ಥಳಕ್ಕೆ ಬರಬೇಕು ಅಂತ ಅವ್ರಿಗೆ ಹೇಳಿದ್ವಿ. ಅವ್ರು ಇನ್ನೂ 19ರಲ್ಲೇ ಶರಾವತಿ ಭೂಗತ ಜಲವಿದ್ಯುತ್ ಯೋಜನೆ ವಿಷಯದಲ್ಲಿ ನಾವು ಸರ್ವೆ ಮಾಡಲಿಕ್ಕೆ ಬಂದರು ಜೋಗ ಹತ್ರ, ಆ ಹೆನ್ನಿ ಹತ್ರ ಒಳಗಡೆ. ಅದಕ್ಕೆ ಡಾಕ್ಟರ್ TV ರಾಮಚಂದ್ರರು, ಡಾಕ್ಟರ್ ಕೇಶವ ಕೊರ್ಸೆಯವರು, ಸಾಗರದ ಕಾರ್ಯಕರ್ತರು, ಇಲ್ಲಿಯವರು ಎಲ್ಲರೂ ಹೋಗಿ ನಾವು ಆ ಸರ್ವೇನ ನಿಲ್ಲಿಸಿದ್ವಿ. ನೀವು ಮಳೆಗಾಲದಲ್ಲಿ ಸರ್ವೆ ಮಾಡ್ತಾ ಇದ್ದೀರಿ ಅಂತ ಸರ್ವೇನೇ ನಿಲ್ಲಿಸಿದ್ವಿ ಅವರಿಗೆ. ಸಾಗರ ಫಾರೆಸ್ಟ್ ಡಿವಿಷನ್ನು ಮತ್ತು ಸಿದ್ದಾಪುರ ಹೊನ್ನಾವರ ಫಾರೆಸ್ಟ್ ಡಿವಿಷನ್ನಿಗೆ ಬರ್ತದೆ. ಇದನ್ನು ಆಮೇಲೆ ಅವರು ಸರ್ವೆ ಪೂರ್ಣ ಮಾಡದೇನೆ ಒಂದು ಪ್ರಸ್ತಾವನೆ ಸಿದ್ಧಪಡಿಸಿ ರಿಪೋರ್ಟ್ ಮಾಡಿ ಮುಂದಕ್ಕೆ ಹೋದರು. ಅದು ಅಲ್ಲಿ ತಾತ್ಕಾಲಿಕವಾಗಿ ನಿಂತ್ಕೊಂಡಿತ್ತು. ಆ ಟೈಮ್ನಲ್ಲೇ ಅವ್ರಿಗೆ ಇದರದ ಅನಾಹುತ.